Hi hello ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಸ್ಪೀಡ್ ಪ್ಲಸ್ ಕರ್ನಾಟಕ. ನಾನು ಐಶ್ವರ್ಯಗೌಡ. ಎಸ್, ಇದೇ ಅಕ್ಟೋಬರ್ ಆರನೇ ತಾರೀಕು Shree Gandhada Gudi ಅನ್ನುವಂತಹ ಸೀರಿಯಲ್ ರಾತ್ರಿ ಎಂಟು ಗಂಟೆಗೆ ಬರ್ತಾ ಇರುವಂಥದ್ದು. ಎಸ್, ಇದರಲ್ಲಿ ನಟನೆ ಮಾಡಿರುವಂತಹ ಭವಿಶ್, ಆಕ್ಚುಲಿ ಅವ್ರ ಹತ್ರನೇ ಕೇಳೋಣ ಯಾವ ರೀತಿ ಪಾತ್ರ ಮಾಡಿದ್ದಾರೆ ಅನ್ನುವಂಥದ್ದು. ಇವತ್ತು ನಮ್ಮ ಜೊತೆ ಭವಿಶ್ ಅವರಿದ್ದಾರೆ, ಅವ್ರನ್ನೇ ಮಾತಾಡ್ತಾ ಹೋಗ್ತೀನಿ. ನಿಮ್ಮ ಪಾತ್ರ Shree Gandhada Gudi serial ಅಲ್ಲಿ ಯಾವ ರೀತಿ ಇದೆ?
ತುಂಬಾ ಚೆನ್ನಾಗಿದೆ.
ಹ್ಮ್
ಆ ಎಲ್ರು ನೋಡಿ ಖುಷಿ ಪಟ್ಟು ಆ, ಈ ಹಿಂದೆ ಮಾಡಿದ ಪಾತ್ರಕ್ಕಿಂತ ಈ ಪಾತ್ರ ಈ ಸಖತ್ತಾಗಿ ಮಾಡ್ತಾನೆ ಗುರು ಅನ್ನೋ ಅನ್ಸ್ಕೊಳ್ಳೋ ಮಟ್ಟಕ್ಕಿದೆ.
ಹ್ಮ್ ಹ್ಮ್ ಓಕೆ, ತಮ್ಮನ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀರಾ. ಒಂದು ಫಸ್ಟ್ ಟೈಮ್ ಪ್ರೋಮೋ ಬಿಟ್ಟಾಗ ನೀವೇ ಹೀರೋ ಅಂತ ಅನ್ಕೊಂಡ್ವಿ. ಯಾರ್ ಹೀರೋ ಇದ್ರಲ್ಲಿ?
ಎಲ್ರು ಹೀರೋ.
ಹ್ಮ್
ಅವಾಗ್ಲೇ ಪ್ರೆಸ್ ಇದ್ರಲ್ಲಿ ಶಿಶಿರ್ ಬ್ರೋ ಹೇಳ್ದಂಗೆ, ಸೊ ಪ್ರತಿಯೊಂದು ಕ್ಯಾರೆಕ್ಟರ್ನು ಅಷ್ಟೇ ಇಂಪಾರ್ಟೆನ್ಸ್ ಇದೆ.
ಹ್ಮ್ ಹ್ಮ್ ಹ್ಮ್
ಅಂಡ್ ಮನೆ ಮೈನ್ ಥಿಂಗ್, ಹೀರೋನೇ ಮನೆಯಲ್ಲಿ ಗಂಧದ ಗುಡಿ ಅನ್ನೋ ಒಂದು ಟ- ಇದೆ, ಮನೆನೇ ಮೈನ್ ಹೀರೋ.
ಹ್ಮ್ ಹ್ಮ್ ಹ್ಮ್
ನಾವೆಲ್ಲ ಒಂದೊಂದು ಪಾತ್ರಗಳು ಮಾಡ್ತಾ ಇದೀವಿ.
ಹ್ಮ್
ಅಂಡ್ ಅದರಲ್ಲಿ ಫಸ್ಟ್ ನಾನು ಕರ್ಕೊಂಡ್ ಬರ್ತೀನಿ. ಸೊ ಹಂಗಾಗಿ ಅದು ಹಂಗೆ ಪೋರ್ಟ್ರೇ ಆಗ್ತಿದೆ. ಬಟ್ ಎಲ್ಲಾರು ಎಲ್ಲಾರು ಪ್ರತಿಯೊಬ್ರು ಹೀರೋ.
ಓಕೆ
ಇಲ್ಲಿ ಹೀರೋ ಹೀರೋ ಏನಿದೆ ಆ ಥರದ್ದೆಲ್ಲ ಏನಿಲ್ಲ.
ಓಕೆ ಓಕೆ ರಿಯಲ್ ಲೈಫ್ಗೂ ರೀಲ್ ಲೈಫ್ಗೂ ಎಷ್ಟು ಡಿಫ್ರೆನ್ಸ್ ಇದೆ ಭವಿಷ್ಗೂ ಸತ್ಯ ಹರಿಶ್ಚಂದ್ರಂಗೂ?
ಏ ತುಂಬಾ ಡಿಫ್ರೆನ್ಸ್ ಇದೆ ಗುರು. ನಾನು ಹಿಂಗೆಲ್ಲ ಇಷ್ಟೆಲ್ಲ ಎಲ್ಲ ಇಲ್ಲ ಮಾಡ್ತೀವಿ ಆಬ್ವಿಯಸ್ಲಿ ನಾವು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಈಗ ಲಕ್ಷ್ಮೀ ನಿವಾಸದಲ್ಲಿ ಮಾಡ್ತಾ ಇದ್ದಷ್ಟು ಸೈಲೆಂಟು ಅಲ್ಲ, ಇಲ್ಲಿರೋಷ್ಟು ವೈಲೆಂಟು ಅಲ್ಲ, ಒಂದು ಕಾನ್ಸ್ಟೆಂಟ್ ಆಗಿ ಒಂದು ಲೆವೆಲಲ್ಲಿ ಇದೀವಿ.
ಹ್ಮ್ ಹ್ಮ್ ಹ್ಮ್
ಬಟ್ ಇದು ಅಂದ್ರೆ ಸಿ ನಮ್ಮ ಏಜ್ ಅದು.
ಹ್ಮ್
ಈಗ ನನಗೆ ಒಂದು ತಂದೆ ಪಾತ್ರ ಕೊಟ್ಬಿಟ್ಟು ನೀನ್ ಮಾಡು ಅಂತಂದ್ರೆ ಹೆಂಗ್ ಮಾಡಕ್ಕಾಗತ್ತೆ?
ಹ್ಮ್
ಬರಲ್ಲ. ಆ ಏಜಿಗೆ ಅವಾಗ ಅವಾಗ ಬರುತ್ತೆ ಅದು.
ಹ್ಮ್
ಸೊ ಹಂಗಾಗಿ ಈ ಏಜಿಗೆ ತಕ್ಕನಾಗಿರೋ ಒಂದು ಪಾತ್ರ ಅಲ್ಲ. ಸೊ ನಾವು ಆ, ಕೆಲವೊಂದನ್ನ ನೋಡಿ ಕಲ್ತಿರ್ತೀವಿ, ಕೇಳಿ ಕಲ್ತಿರ್ತೀವಿ, ಇಲ್ಲ ಒಂದಷ್ಟು ಮಾಡಿ ಕಲ್ತಿರ್ತೀವಿ.
ಹ್ಮ್ ಹ್ಮ್
ಸೊ ಹಂಗೆ ಪಾತ್ರ ಇಂಪ್ರೂವ್ ಮಾಡುವಾಗ ನಾನು ಹೇಳ್ತಿದ್ದೆ ಡೈರೆಕ್ಟರ್ಗೆ, ಸರ್ ಇದನ್ನ ಹಿಂಗ್ ತಗೊಳ್ಳ, ಸರ್ ಇದನ್ನ ತಗೊಳ್ಳ. ಅವ್ರು ಚೆನ್ನಾಗಿತ್ತು ಅಂದ್ರೆ ತಗೊಳ್ಳಿ ಅನ್ನೋರು, ಇಲ್ಲಾಂದ್ರೆ ಏಯ್ ಬಡ ಬಡ ರೀ ಓವರ್ ಆಗುತ್ತೆ ಅನ್ನೋರು.
ಹ್ಮ್ ಹ್ಮ್
ಸೊ ಹಂಗೆ ಹಂಗ್ ಇಂಪ್ರೂವೈಸೇಷನ್ ಮಾಡ್ತಾ ಮಾಡ್ತಾ ಕಲಿತಾ ಮಾಡಿದ್ದು.
ಹ್ಮ್
ಬಟ್ ತುಂಬಾ ತುಂಬಾ ತರಲೆ ಇದೆ ನಾನು, ನಾನು ಅಷ್ಟು ತಲೆ ತರಲೆ ಇಲ್ಲ.
ಹ್ಮ್ ಓಕೆ, ಇದ್ರಲ್ಲಿ ಅಣ್ಣ ತಮ್ಮ ಅನ್ನುವಂತಹ ಬಾಂಡಿಂಗ್ ಇದೆ. ಏನಾದ್ರೂ ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿ ಏನಾದ್ರೂ ಇದೆಯಾ ಅನ್ನುವಂಥದ್ದು ನಿಮ್ದು?
ಡೆಫಿನೆಟ್ಲಿ.
ಹ್ಮ್
ಈಗ ಒಬ್ಬ- ಒಬ್ಬ ಅಣ್ಣ ತಮ್ಮ ಆಗಿರ್ಲಿ, ಅಕ್ಕ ತಂಗಿ ಇರ್ಲಿ, ಅವ್ರ ಮನೆಗಳಲ್ಲಿ ಹೊಡೆದಾಟ, ಆ, ಮುದ್ದಾಟ, ಆ, ಮತ್ತೆ ಆ ಪ್ರೀತಿ ಕನ್ಸರ್ನ್ ಅವೆಲ್ಲ ಇದ್ದೇ ಇರುತ್ತಲ್ವಾ.
ಹ್ಮ್ ಹೌದು, ವೈಮನಸ್ಸು ಇದ್ದೇ ಇರುತ್ತೆ. ಹ್ಮ್ ಹ್ಮ್
ಸೊ ಆಬ್ವಿಯಸ್ಲಿ ನಮ್ಮ ಮನೇಲೂ ಕೂಡ ಆ ಅಣ್ಣದಿರ್ ಮೇಲೆ ತುಂಬಾ ಅಗಾಧವಾದ ಪ್ರೀತಿ, ಆ, ಕೋಪ ಬಂದ್ರೆ ಅಷ್ಟೇ ಭಯಂಕರ ಕೋಪ.
ಹ್ಮ್ ಹ್ಮ್
ಆ, ಕಿತಾಡ್ತೀವಿ. ಯಾವ ಮಟ್ಟಕ್ಕೆ ಕಿತಾಡ್ತೀವಿ ಅಂದ್ರೆ ನೀವು ಫಸ್ಟ್ ಎಪಿಸೋಡ್ ನೋಡಿ ನೋಡ್ಬಿಟ್ಟು ನನ್ಗೆ ಆಮೇಲೆ ಹೇಳಿ, ಆ ಮಟ್ಟಕ್ಕೆ ಕಿತ್ತಾಡಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ನೆಕ್ಸ್ಟ್ ಕಟ್ ಮಾಡಿದ್ರೆ ಅದೇ ಅಷ್ಟು ಕಾಮ್ ಆಗ್ಬಿಟ್ಟಿರ್ತೀವಿ ಎಲ್ಲರೂ.
ಹ್ಮ್
ಸೊ ಹಾಗಾಗಿ ಬಾಂಡಿಂಗ್ ಇದೆ, ಒಳ್ಳೆ ಬಾಂಡಿಂಗು. ಅಂಡ್ ಆಮೇಲೆ ಆಲ್ಮೋಸ್ಟ್ ಎಲ್ಲಿ ಹುಡುಗರು ಜಾಸ್ತಿ ಇರ್ತೀವಿ ಅಲ್ಲಿ ಜಗಳ ಇರಲ್ಲ.
ಹ್ಮ್
ಗಾದೆ ಇದೆ, ಜಡೆ ಇದ್ ಕಡೆ ಜಾಸ್ತಿ ಜಗಳ ಅಂತ. ಸೊ ನಮ್ಮ ಮನೇಲಿ ಆಲ್ಮೋಸ್ಟ್ ಐದಕ್ಕೆ ಐದು ಜನ ಹುಡುಗರೆ.
ಹಾ ಹ್ಮ್
ಸೊ ಜಗಳ ಇಲ್ಲ, ಎಲ್ಲ ಅಣ್ಣ ತಮ್ದಿರ್ ತರನೇ ಆಗ್ಬಿಟ್ಟಿದೀವಿ.
ಹ್ಮ್
ಆ, ಪಾತ್ರ ಪಾತ್ರದಲ್ಲೂ ಅಷ್ಟೇ ಇನ್ವಾಲ್ವ್ಮೆಂಟ್ ಆಗ್ಬಿಡುತ್ತೆ ಅವಾಗ.
ಓಕೆ, ಯಾರು ಕೂಡ ತಾಯಿ ಪ್ರೀತಿನ ಕಂಡಿಲ್ಲ, ತಂದೆ ಪ್ರೀತಿ ಯಾವ ರೀತಿ ಸಿಕ್ಕಿದೆ?
ಇಲ್ಲ,
ಹ್ಮ್ ಸೀರಿಯಲ್ ಅಲ್ಲಿ?
ಅಲ್ಲ, ಅದು ತಂದೆ ಇದ್ರೂ ಇಲ್ಲ ಅಂದ್ರೂ ನಮ್ಗೇನು ಡಿಫ್ರೆನ್ಸ್ ಇಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಅವ್ರದ್ದೇ ಒಂದು ಪ್ಯಾಟರ್ನೇ ಬೇರೆ. ನಾಲ್ಕು ಜನ ನಾವ್ ಒಂದ್ ಕಡೆ ಏನೋ ಸರಿ ಮಾಡ್ಬೇಕು ಮನೆ ಇದು ಅಂತ ಒಂದು ಓಡಾಡ್ತಿದ್ರೆ ಅವ್ರ ಅವ್ರ ಪ್ಯಾಟರ್ನೇ ಬೇರೆ ಇರುತ್ತೆ.
ಹ್ಮ್ ಹ್ಮ್
ಸೊ ಹಂಗಾಗಿ ಇಲ್ಲಿ ತಂದೆಯ ಮೇಲಿನ ಬಾಂಡಿಂಗ್ ಅನ್ನೋದಕ್ಕಿಂತ ಏನೋ ಬಿಡು ಅವ್ರ ಪಾಡ್ಗೆ ಅವ್ರಿಗೆ ಇದ್ಬಿಡ್ಲಿ, ಸುಮ್ನೆ ನಾವು ಕೇಳೋದ್ ಬೇಡ, ಅವ್ರು ನಮ್ಮನ್ನ ಕೇಳೋದ್ ಬೇಡ ಅನ್ನೋ ಒಂದು ಥಾಟ್ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಆ, ಆ ಥರದ್ದೆಲ್ಲ ಏನಿಲ್ಲ ಬಾಂಡಿಂಗ್.
ಹ್ಮ್
ಅವ್ರದ್ದೊಂದು ಅದ್ಭುತವಾದ ಪಾತ್ರ, ಅವ್ರ ಅವ್ರದೇ ಒಂದು ಸಪ್ರೇಟ್ ಝೋನು, ನಮ್ದೇ ಒಂದು ಸಪ್ರೇಟ್ ಝೋನ್.
ಹ್ಮ್ ಹ್ಮ್ ಓಕೆ, ಟೈಟಲ್ಲೇ ಶ್ರೀಗಂಧದ ಗುಡಿ ಅಂತ ಇದೆ, ಹೆಸರು ಕೂಡ ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್, ಮುತ್ತುರಾಜ್ ಆಗಿರ್ಬೋದು, ಸತ್ಯ ಹರಿಶ್ಚಂದ್ರ ಆಗಿರ್ಬೋದು, ಯಾವ ಇದ್ರ ಮೇಲೆ ಕಾನ್ಸೆಪ್ಟ್ ಮೇಲೆ ಮಾಡ್ತಾ ಇರುವಂತದ್ದು ನಿಮಗೇನಾದ್ರೂ ಒಂದ್ ಸ್ವಲ್ಪ ಗೊತ್ತಾ?
ಸಿ ಇಲ್ಲಿ ಏನಂದ್ರೆ ನಮ್ಮ ಅಪ್ಪ ಕ್ಯಾರೆಕ್ಟರ್ ಬಂದು ಅಣ್ಣವರ ದೊಡ್ಡ ಫ್ಯಾನ್ ಆಗಿರ್ತಾರೆ, ಅವರು ಫ್ಯಾನ್ ಆಗಿರ್ತಾರೆ.
ಹ್ಮ್ ಹ್ಮ್
ಈಗ ಅವ್ರ ಅಪ್ಪ ಅವರಿಗೂ ಫ್ಯಾನ್ ಆಗಿದ್ರೆ ಇವ್ರು ನಮ್ ತಂದೆಗೂ ಅವ್ರ ಹೆಸರೇ ಇಟ್ಟಿರೋರೇನೋ, ಬಟ್ ನಮ್ ತಂದೆ ಫಸ್ಟ್ ಇವ್ರು ಫ್ಯಾನ್ ಆಗಿರ್ತಾರೆ ರಾಜ್ ಸರ್ದು.
ಹ್ಮ್ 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 ಹ್ಮ್
ಸೊ ಹಂಗಾಗಿ ಅಣ್ಣವ್ರ ಸಿನಿಮಾಗಳ ಹೆಸರುಗಳನ್ನ ನಮ್ಗೆ ಇಟ್ಕೊಂಡ್ಬಿಡ್ತಾರೆ.
ಹ್ಮ್
ಯಾಕಂದ್ರೆ ಅವರಂತೂ ಅವ್ರ ಗುಣಗಳನ್ನ ಪಾಲ್ಸಲ್ಲ, ನನ್ನ ಮಕ್ಕಳಾದ್ರೂ ಪಾಲ್ಸ್ಲಿ ಅಂತ ಹೇಳ್ಬಿಟ್ಟು ಅವ್ರ ಹೆಸರೇ ಇಟ್ಟಿರ್ತಾರೆ.
ಹ್ಮ್ ಹ್ಮ್
ಸೊ ಹಂಗಾಗಿ ಆ ಅಣ್ಣವರ ಸಿನಿಮಾಗಳ ಹೆಸರು ಶ್ರೀ ಗಂಧದ ಗುಡಿ ಅನ್ನೋದು ಕೂಡ ಅದೇ ಅವ್ರದ್ದೇನೆ.
ಹ್ಮ್ ಹ್ಮ್
ಅಂಡ್ ಇದು ಮೂರು ಜನ ದೊಡ್ಡ ದೊಡ್ಡ ಕಲಾವಿದರು, ಶಿವಣ್ಣ ಆಗಿರ್ಬೋದು, ಅಪ್ಪು ಸರ್ ಆಗಿರ್ಬೋದು, ರಾಜ್ ಸರ್ ಆಗಿರ್ಬೋದು, ಮೂರು ಜನ ಆ ಗಂಧದ ಗುಡಿ ಅನ್ನೋ ಟೈಟ್ಲನ್ನ ಸಿನಿಮಾ ಮಾಡಿರುವಂತವ್ರು.
ಹ್ಮ್ ಹ್ಮ್
ಸೊ ಅಂತ ಟೈಟ್ಲ್ ಇದ್ದಾಗ ನಮ್ಗೊಂದ್ ಭಯ ಇರುತ್ತೆ, ಅಯ್ಯೋ ಏನಾದ್ರು ಆಗ್ಬಿಟ್ರೆ ತಪ್ಪಾಗ್ಬಿಟ್ರೆ ಆಮೇಲೆ ಸುಮ್ನೆ ನಮ್ಮಲ್ಲಿ ಇದಾಗ್ಬಿಡುತ್ತಲ್ಲಪ್ಪ ಅಂತ.
ಹ್ಮ್ ಹ್ಮ್
ಅಷ್ಟೇ ಹುಷಾರಾಗಿ ಮಾಡ್ತಾ ಇದೀವಿ, ಅಷ್ಟೇ ನೀಟಾಗಿ ಮಾಡ್ತಾ ಇದೀವಿ.
ಹ್ಮ್
ಆ, ನೋಡೋಣ, ಗೊತ್ತಿಲ್ಲ ಏನೇನಾಗುತ್ತೆ ಅಂತ.
ಅಣ್ಣವ್ರ ಫ್ಯಾನು ಅಂತ ಹೇಳಿದ್ರಿ ತಂದೆ, ಮಕ್ಳು ಕೂಡ ಯಾರು ಫ್ಯಾನ್ ಆಗಿರ್ತಾರೆ, ನೀವು ಏನಾದ್ರು ಸೀರಿಯಲ್ ಅಲ್ಲಿ ಫ್ಯಾನ್ಸ್ ಆಗಿದ್ದೀರಾ ಏನು?
ಇಲ್ಲಿ ಒಬ್ಬೊಬ್ರು ಒಬ್ಬೊಬ್ರಿಗೆ ಫ್ಯಾನ್ ಆಗಿ ಫ್ಯಾನ್ಸ್ ಇದಾರೆ.
ಹ್ಮ್ ಹ್ಮ್
ಆಲ್ಮೋಸ್ಟ್ ನಿಮ್ಗೆ ಸೀರಿಯಲ್ ನೋಡಿ ನಿಮ್ಗೊಂಥರ ಹೆಂಗಂದ್ರೆ ಒಂಥರ ಎಲ್ಲ ಕಂಪ್ಲೀಟ್ ಪ್ಯಾಕೇಜ್ ಇರುತ್ತೆ.
ಹ್ಮ್ ಹ್ಮ್
ಅವಳನ್ನ ನಾನು ವಾಪಸ್ ಕರ್ಕೊಂಬಂದ ಅಂದ್ರೆ ಮನೆಗೆ ಕರ್ಕೊಂಬಂದಾಗಿಂತೂ ಇನ್ನೂ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇರುತ್ತೆ.
ಹ್ಮ್
ಬಟ್ ಬಿಗಿನಿಂಗ್ ಎಲ್ಲ ಒಂದೊಂದು ಒಂದೊಂದು ಮಜಾ ಆ, ಪಾತ್ರಗಳು.
ಹ್ಮ್
ಎಲ್ಲಾರು ಎಲ್ಲಾರ್ಗು ಅವ್ರವ್ರದೇ ಆದ ಮ್ಯಾನರಿಸಮ್ ಇದೆ ಸಪ್ರೇಟ್ ಆಗಿ.
ಹ್ಮ್
ಅವ್ನು ಹಿಂಗಿರ್ತಾನೆ, ನಾನ್ ನಾ ಈಗ ಅಣ್ಣ ಮುತ್ತು ಅಣ್ಣ ಬಂದು ಸೈಲೆಂಟು, ಇನ್ನೋಸೆಂಟು, ಅವನು ಒಂಥರ ತಾಯಿ ತರ.
ಹ್ಮ್ ಹ್ಮ್
ನಾನ್ ಹೆಂಗೆ ಅಂದ್ರೆ ಫುಲ್ಲು ಏನು ಆಗಲ್ಲ ಈ ತರ ಅದು ಇದು ಆ ಥರ ಏನಿಲ್ಲ, ಏನೋ ಒಂದ್ ಆಗುತ್ತೆ ಗುರು, ಯಾಕಾಗಲ್ಲ, ಏನ್ ನಾವೇನ್ ಮನುಷ್ಯಲ್ವಾ, ಎಲ್ರಿಗೂ ಹೆಂಗಾಗುತ್ತೆ ನಮಗೂ ಹಂಗೆ ಆಗುತ್ತೆ ಅನ್ನೋ ತರ ಥಾಟು.
ಹ್ಮ್ ಹ್ಮ್
ಮೂರನೇ ಅವನು ಕಂಠೀರವ ಅಂತ, ಅವನು ಏನೂ ಆಗಲ್ಲ ಈ ಮನೆಗೆ, ಏನಂದ್ರೆ ಏನೂ ಆಗಲ್ಲ, ಉದ್ಧಾರನೇ ಆಗಲ್ಲ, ನಾನು ಹೇಳೋದ್ ಕೇಳ್ರಿ, ಸುಮ್ನೆ ನನ್ ಜೊತೆ ಸ್ಪ್ಯಾನರ್ ಹಿಡ್ಕೊಂಡು ಗ್ಯಾರೇಜಿಗೆ ಬನ್ನಿ ಅನ್ನೋ ತರದ ಕ್ಯಾರೆಕ್ಟರ್.
ಹ್ಮ್ ಹ್ಮ್ ಹ್ಮ್
ಇವ್ನು ಲಾಸ್ಟ್ ಅವ್ನ ತಮ್ಮ, ಅವನಿನ್ನು ಕಾಲೇಜ್ಗೆ ಹೋಗ್ತಾ ಇರ್ತಾನೆ, ಅಣ್ಣ ಏನ್ ಹೇಳ್ತಾನೆ. ಸೊ ಹಂಗೆ ಒಬ್ಬೊಬ್ರು ಅವ್ರವ್ರದೇ ಆದ ಕ್ಯಾರೆಕ್ಟರ್ಗೆ ಅವ್ರವ್ರದೇ ಸಪ್ರೇಟ್ ಇದೆಯಲ್ಲ, ಸೊ ಹಂಗಾಗಿ ಟ್ರ್ಯಾಕುನು ಹಂಗೆ ಇದೆ.
ಹ್ಮ್
ಅಂಡ್ ಆಲ್ಮೋಸ್ಟ್ ಸಿನಿಮಾ ನೋಡ್ದಂಗೆ ಆಗುತ್ತೆ.
ಹ್ಮ್ ಓಕೆ, ಇವಾಗ ಮೂರನೇ ತಮ್ಮ ಗ್ಯಾರೇಜ್ ಅಂತ ಅಂದ್ರಿ, ನೀವೇನ್ ಕೆಲಸ ಮಾಡ್ಕೊಂಡಿದ್ದೀರಾ?
ನಾನು ಕ್ಯಾಬ್ ಓಡಿಸ್ತೀನಿ, ಒಂದು ದೊಡ್ಡ ಕಾರ್ ಕಂಪ್ನಿಯಲ್ಲಿ ಕ್ಯಾಬ್ ಓಡಿಸ್ತಿದ್ದೀನಿ ಸದ್ಯಕ್ಕೆ.
ಕ್ಯಾಬ್. ಹ್ಮ್ ಹ್ಮ್
ಸೊ ನೆಕ್ಸ್ಟ್ ಮುಂದೆ ಅದನ್ನೇ ತಗೊಳ್ಳೋ ಪ್ಲಾನ್ ಇದೆ, ನೋಡೋಣ.
ಚಂದನ ಅವ್ರು ಏನ್ ನಂಬ್ಕೊಂಡ್ ಬಂದ್ರು ನಿಮ್ ಹಿಂದೆ?
ಅದೇ ಹೇಳಿದ್ದು ಈಗ್ಲೇ ನಾನ್ ನಿಮ್ ಅಲ್ಲ, ನಾನ್ ಚಂದನನ್ಗೆ ಹೇಳಿಲ್ಲ, ಇಲ್ಲಿ ಬಂದ್ ನಿಮ್ಗೆ ಹೇಳ್ಬಿಡ್ತೀನಾ? ಹಂಗೆ ಅರ್ಥ ಆಯ್ತಾ?
ಓಕೆ, ಅಯ್ಯೋ ಎಂತ ಅವರಿಗೆ ಹೇಳಿಲ್ಲ.
ಅವ್ರಿಗೆ ಏನು ಹೇಳಲಿಲ್ಲ, ಹೆಂಗ್ ನಂಬ್ಕೊಂಬಂದ್ರು ಅಂತ ಕೇಳಿದ್ರಲ್ಲ.
ಓಕೆ, ಅಣ್ಣ ಇದ್ದಂತೆ ಯಾಕೆ ನಿಮಗ್ ಮದ್ವೆ ಆಗ್ಬೇಕಂತ ಅನ್ಸುತ್ತೆ?
ಸಿ ಅಣ್ಣನ್ಗೆ ಸ್ವಲ್ಪ ಏಜ್ ಜಾಸ್ತಿನೇ ಆಗಿದೆ, ನಂದು ಕರೆಕ್ಟ್ ಮದ್ವೆ ಮದ್ವೆ ಏಜ್ ಇದೆ.
ಹ್ಮ್
ನಾವು ಹುಡುಕ್ತಾ ಇದೀವಿ ಬೇಗ ಬೇಗ ಮಾಡೋಣ ಅಂತ.
ಹ್ಮ್ ಹ್ಮ್
ಆ, ಮಾಡ್ತೀವಿ ಅವ್ರಿಗೂನು, ಬಟ್ ಆ ಗ್ಯಾಪ್ ಅಲ್ಲಿ ಆಗಿದೆ ಅಷ್ಟೇ.
ಹ್ಮ್ ಹ್ಮ್
ನಾನೇನ್ ಇಂಟೆನ್ಷನಲಿ ನಾನು ಹೋಗಿ ನಾನು ಹುಡುಗಿ ನೋಡ್ಬೇಕು ಮದ್ವೆ ಆ ಥರದ್ದೆಲ್ಲ ಏನಾಗಿಲ್ಲ. ಒಂದು ಹಂಗೆ ಹೆಂಗಾಗುತ್ತೆ, ಹೆಂಗ್ ಸಿಗ್ತಾರೆ, ಹೆಂಗ್ ಲವ್ ಆಗುತ್ತೆ, ಹೆಂಗ್ ನಾನು ಕರ್ಕೊಂಡ್ ಬರ್ತೀನಿ, ಇವ್ರಿಗೆ ಹೆಂಗ್ ಶಾಕ್ ಇಡ್ತೀನಿ ಅನ್ನೋದೆಲ್ಲ <laughs> ಇದೆ.
ಹ್ಮ್ ಹ್ಮ್ ಹ್ಮ್
ಅ- ಅದು ಈಗ ಹೇಳಕ್ಕಾಗಲ್ಲ ಅದು.
ಚಂದನ ಅವ್ರ ಮೇಲೆ ಲವ್ ಹೆಂಗಾಯ್ತು ಸತ್ಯ ಹರಿಶ್ಚಂದ್ರ ಅವರಿಗೆ?
ಅದೇ ಹೇಳಿದ್ದು, ಲವ್ ಅಲ್ಲ ಅದು, ಅದು ಲವ್ ಅಲ್ಲ ಅದು.
ಅದೇ ಹೇಳಿದಂತ ಅದ್ರಲ್ಲೇ ಹೇಳ್ತಿದ್ದೀರ ಅವತ್ತು.
ಅದು ಆಕ್ಚುಲಿ ಏನಂದ್ರೆ ನಮ್ ಮನೆಗೆ ಒಂದ್ ಹೆಣ್ ಬೇಕು, ಎಲ್ಲ ನಮ್ ಮನೆ ಸರಿ ಮಾಡೋದಿಕ್ಕೆ ಒಂದ್ ಹೆಣ್ಣು ಬೇಕು.
ಹ್ಮ್ ಹ್ಮ್
ಅದು ಅಣ್ಣನ್ಗಾದ್ರೂ ಸರಿ ನನಗಾದ್ರೂ ಸರಿ, ಒಂದು ವೇಳೆ ನಮ್ ಕಂಠೀರವ ಯಾವ್ದೋ ಹುಡುಗಿನ ಕರ್ಕೊಂಬಂದ್ ಮದ್ವೆ ಆಗ್ತೀನಿ ಅಂದ್ರು ನಾವು ಸರಿ ಆಯ್ತಪ್ಪ ಅಂತೀವಿ ಆ ಮಟ್ಟಕ್ಕೆ.
ಕೆಲ್ಸ ಮಾಡಕ್ಕೆ ಅಂತ. ಹ್ಮ್ ಹ್ಮ್ ಹ್ಮ್
ಅಂದ್ರೆ ಒಂದು ಸರಿ ಮಾಡೋದಿಕ್ಕೆ. ಆ ಯಾಕಂದ್ರೆ ಒಂದ್ ಹೆಣ್ಣು ಕರೆಕ್ಟ್ ಆಗಿರೋ ಒಂದು ಹೆಣ್ಣು ಬಂದ್ರೆ ಮನೆ ಮನೆಯವರು ಎಲ್ಲ ಹೆಂಗ್ ಚೇಂಜ್ ಆಗುತ್ತೆ ಅಂತ ಆಬ್ವಿಯಸ್ಲಿ ಎಕ್ಸ್ಪೀರಿಯನ್ಸ್ ಮಾಡಿರೋರಿಗೆ ಅದು ಗೊತ್ತಿರತ್ತೆ.
ಹ್ಮ್ ಹ್ಮ್ ಬಟ್ ಅಂದ್ರೆ ಇಷ್ಟಪಟ್ಟಿ ಕರ್ಕೊಂಡ್ ಬಂದಿದ್ದಲ್ಲ ಸಂಜೆ ಅವ್ರನ್ನ.
ಏ ಇಲ್ಲ ಇಲ್ಲ ಡೆಫಿನೆಟ್ಲಿ, ಅಯ್ಯೋ ಇಷ್ಟಪಟ್ಟೆ ಕರ್ಕೊಂಡ್ ಬಂದಿರ್ತೀನಿ.
ಹ್ಮ್
ಯಾಕ್ ಕರ್ಕೊಂಡ್ ಬರ್ತೀನಿ, ಹೆಂಗ್ ಕರ್ಕೊಂಡ್ ಬರ್ತೀನಿ, ಯಾವಾಗ ಕರ್ಕೊಂಡ್ ಬರ್ತೀನಿ ಅನ್ನೋದು ಇದೆ. ಇವಾಗ್ಲೇ ಎಲ್ಲ ಹೇಳಿದ್ರೆ ಆ, ಅಷ್ಟೇ.
ಕತೆ. ಓಕೆ, ಆಕ್ಚುಲಿ ಈ ಕತೆ ಕೇಳಿದಾಗ ಹೇಗ ಅನ್ನಿಸ್ತು ನಿಮಗೆ? ಓಕೆ ಮಾಡ್ಬೋದು ನಾನು ಅನ್ನುವಂಥದ್ದು?
ಸಿ ಇದು ಆ, ತಮಿಳ್ದು ರೀಮೇಕ್. ಅಲ್ಲಿದ್ದು ಸೋಲ್ ತಗೊಂಡಿದ್ದಾರೆ, ಅಲ್ಲಿಂದ ಲೈನ್ ತಗೊಂಡಿದ್ದಾರೆ. ಆಬ್ವಿಯಸ್ಲಿ ನಾವು ಅಲ್ಲಿ ಇರೋ ತರ ಇಲ್ಲಿ ಮಾಡಕ್ಕಾಗಲ್ಲ. ಇಲ್ಲಿ ಇಲ್ಲಿ ತಗೊಂಡು ಅವ್ರು ರೀಮೇಕ್ ಮಾಡಿದ್ರೆ ಇಲ್ಲಿ ತರ ಡೆಫಿನೆಟ್ಲಿ ಅವರು ಮಾಡಲ್ಲ. ಅಲ್ಲಿ ನೇಟಿವಿಟಿ ತಕ್ಕನಾಗಿ ಚೇಂಜ್ ಮಾಡ್ಕೋತಾರೆ. ಸೊ ಹಂಗಾಗಿ ಅಲ್ಲಿದು ಸೋಲ್ ತಗೊಂಡಿದೀವಿ, ಅಲ್ಲಿ ಲೈನ್ ತಗೊಂಡು ಇಲ್ಲಿ ಕಂಪ್ಲೀಟ್ ಆಗಿ ಇಲ್ಲಿಗೆ ಹೆಂಗ್ ಬೇಕೋ ಹಂಗ್ ಕಂಪ್ಲೀಟ್ ಆಗಿ ಚೇಂಜ್ ಮಾಡ್ಕೊಂಡು ಮಾಡ್ತಿದ್ದಾರೆ. ಆ ಕತೆ ಅಂದ್ರೆ ನನ್ಗೆ ಈ ಸೀರಿಯಲ್ ಮಾಡುವಾಗ ಟೈಟಲ್ ಗೊತ್ತಿರ್ಲಿಲ್ಲ. ಅಂದ್ರೆ ಕತೆ ಗೊತ್ತಿತ್ತು, ಓಕೆ ಹಿಂಗ್ ಹಿಂಗಿರುತ್ತೆ ಪಾತ್ರ ಅಂತ.
ಹ್ಮ್
ಸೊ ಟೈಟಲ್ ಗೊತ್ತಿರ್ಲಿಲ್ಲ. ಟೈಟಲ್ ಒಂದ್ ಎರಡು ದಿನ ಮೂರ್ ದಿನ ಶೂಟಿಂಗ್ ಆದ್ಮೇಲೆ ಗೊತ್ತಾಯ್ತು.
ಹ್ಮ್
ಆವಾಗ ಇನ್ನೂ ಎನರ್ಜಿ ಒಂಥರ ಬೂಸ್ಟ್ ಆಯ್ತು. ಅಂದ್ರೆ ಈಗ ಆಬ್ವಿಯಸ್ಲಿ ನಿಮ್ಗೆ ಆ ಗಂಧದ ಗುಡಿ ಅಂದ ತಕ್ಷಣ ನಿಮ್ಗೆ ಅನ್ಸ್ತಿದ್ಯಾ ಒಳಗಡೆಯಿಂದ ಫೀಲು I ಅನ್ಸ್ತಿದೆ ಅಲ್ಲ? ಸೊ ಹಂಗೆ ನನ್ಗೆ ಐ ಸಖತ್ತಾಗಿರೋ ಗುರು ಅನ್ ಅನ್- ಅಂತ ಅನ್ಸ್ತು.
ಹ್ಮ್ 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 ಹ್ಮ್
ಅಲ್ಲಿಂದ ಇನ್ನೂ ತುಂಬಾ ಚೆನ್ನಾಗಿ ಮಾತಾಡಿದ್ವಿ, ಮಾಡಕ್ ಸ್ಟಾರ್ಟ್ ಮಾಡಿದ್ವಿ.
ಓಕೆ ಓಕೆ, ಲಕ್ಷ್ಮೀ ನಿವಾಸದಲ್ಲಿ ನಿಮ್ನೆಲ್ಲ ವಿಶ್ವ ಅಂದ್ರೆ ಎಲ್ರೂನು ಮೆಚ್ಕೊಂಡಿದ್ರು. ಎಲ್ಲೋ ಒಂದ್ ಕಡೆ ಅದ್ ಬಿಡಕ್ಕೆ ಈ ಸೀರಿಯಲ್ ಕಾರಣನ ಅವ್ರೇನು?
ಇಲ್ಲ ಅಂದ್ರೆ ಅದನ್ ಬಿಟ್ಟು ಇದನ್ ಮಾಡ್ದೆ, ಇದನ್ ಬಿಟ್ಟು ಅದನ್ ಮಾಡ್ದೆ, ಅದೆಲ್ಲ ಏನು ಇಲ್ಲ.
ಹ್ಮ್ ಹ್ಮ್
ಸಿ ನನ್ಗೆ ನಾನು ಅವಾಗ್ಲೂ ಅದನ್ನೇ ಹೇಳಿದ್ದು, ಇವಾಗ್ಲೂ ಅದನ್ನೇ ಹೇಳ್ತೀನಿ. ನನ್ಗೆ ಅಲ್ಲಿ ಡೇಟ್ಸ್ಗಳು ಕಮ್ಮಿ ಬರ್ತಿತ್ತು, ಎರಡು ದಿನ ಮೂರ್ ದಿನ ಡೇಟ್ಸ್ಗಳು ಆಗ್ತಿತ್ತು.
ಹ್ಮ್ ಹ್ಮ್
ಯಾಕಂದ್ರೆ ಅಲ್ಲಿ ತುಂಬಾ ಟ್ರ್ಯಾಕ್ ಇದೆ.
ಹ್ಮ್ ಹ್ಮ್
ಅಲ್ಲಿ ಸಿದ್ದೇಗೌಡ, ಜಯಂತ್, ಆ, ಮತ್ತೆ ಲಕ್ಷ್ಮೀ ಮನೆ, ಈ ಕಡೆ ವೆಂಕಿ ಟ್ರ್ಯಾಕ್, ಈ ತರ ಸುಮಾರು ಟ್ರ್ಯಾಕ್ ಇದೆಯಲ್ಲ.
ಹ್ಮ್ ಹ್ಮ್
ಸೊ ಎಲ್ಲಾರ್ದು ಎರಡೆರಡು ದಿನ ಶೂಟ್ ಮಾಡಿದ್ರೆ ಒಂದ್ ತಿಂಗ್ಳಿಗೆ ಏನ್ ಬೇಕೋ ಅದನ್ನ ಬ್ಯಾಂಕಿಂಗ್ ಮಾಡ್ಕೊಂಡ್ರು.
ಹ್ಮ್
ನಮ್ದು ಒಂದ್ ಎರಡು ದಿನ ಮೂರ್ ದಿನ ಬರ್ತಾ ಇತ್ತು.
ಹ್ಮ್
ಅಂಡ್ ಒಬ್ಬ ಆರ್ಟಿಸ್ಟ್ ಆಗಿ ಎರಡು ದಿನ ಮೂರ್ ದಿನ ಕೆಲಸ ಮಾಡ್ಬಿಟ್ಟು ಆ ಆ ಎರಡು ದಿನ ಮೂರು ಸಂಬಳಕ್ಕೂ ನಾವು ತಿಂಗಳಾರ್ಗಟ್ಲೆ ವೆಯ್ಟ್ ಮಾಡ್ಕೊಂಡಿದ್ದಾಗ ನನ್ಗೆ ಆಬ್ವಿಯಸ್ಲಿ ಅನ್ಸುತ್ತೆ, ಇಲ್ಲ ಗುರು ಇದನ್ ಬಿಟ್ಟು ಬೇರೆ ನಾವು ಮಾಡು, ಈ ಪಾತ್ರ ಚೆನ್ನಾಗಿದೆ ಅಂತ ನಾನು ಹೊಟ್ಟೆಗೆ ಊಟ ಮಾಡದೆ ಇರಕ್ಕಾಗತ್ತಾ?
ಹ್ಮ್
ಹೇಳಿ? ಅದ್ ಅದ್ ಒಬ್ಬ ನಾರ್ಮಲ್ ಆಗಿ ಯೋಚನೆ ಮಾಡಿದ್ರೆ ಪಾತ್ರ ತುಂಬಾ ಚೆನ್ನಾಗಿದೆ, ಅದ್ರ ಸೀರಿಯಲ್ ತುಂಬಾ ಚೆನ್ನಾಗಿದೆ, ಅದ್ರ ಬಗ್ಗೆ ಎರಡೂ ಮಾತಿಲ್ಲ, ಏನಿಲ್ಲ. ಹಾಗನ್ಬಿಟ್ಟು ಎರಡು ದಿನ ಮೂರು ದಿನ ಕೆಲಸ ಮಾಡಿದ್ರೆ ನನ್ ನನ್ಗಾಗಲ್ಲ, ನಮಗ್ ಬೇರೆ ಸಾವಿರ ಇರುತ್ತೆ. ಸೊ ಹಂಗಾಗಿ ಯೋಚನೆ ಮಾಡಿದೆ. ಆ ಟೈಮಿಗೆ ಗಂಧದ ಗುಡಿ ಬಂತು, ನೋಡ್ದೆ, ಕೇಳ್ದೆ, ಎಷ್ಟ್ ದಿನ ಬರುತ್ತೆ ಕೇಳ್ದೆ, ಎಷ್ಟ್ ಕೊಡ್ತೀರಾ ಮಾತಾಡ್ಕೊಂಡೆ, ಸರಿ ಆಯ್ತು ಅಂತ ಅಲ್ಲಿ ಅವ್ರಿಗೆ ಇನ್ಫಾರ್ಮ್ ಮಾಡಿ, ಇಲ್ಲ ಹಿಂಗಿದೆ ಸಿಚುಯೇಷನ್, ನಾನು ಬಿಡ್ಬೇಕಾಗತ್ತೆ. ಅವರು ಹೇಳಿದ್ರು ಇಲ್ಲ ನೋಡಿ ಎರಡು ಮ್ಯಾನೇಜ್ ಮಾಡ್ಕೊಂಡು ಹೋಗಿದ್ರೆ ಹೋಗಿ ಅಂತ. ಬಟ್ ಇಲ್ಲಿ ಆ, ಒಬ್ಬ ಹೀರೋ ಆಗಿ ಆ, ನೋಡುವಾಗ ಮತ್ತೆ ಅಲ್ಲಿ ಒಂದು ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮಾಡೋದು ಬೇಡ ಅಂತ ಹೇಳಿದ್ರು. ಸೊ ಹಂಗಾಗಿ ಇಲ್ಲಿ ಯಾರ್ದು ಸ್ವಾರ್ಥ ಇಲ್ಲ, ಯಾರ್ದು ದ್ವೇಷ ಇಲ್ಲ, ಎಂಥದ್ದು ಇಲ್ಲ. ಆ, ಅಲ್ಲಿ ಪಾತ್ರನ ನೀಟಾಗಿ ಹೇಳಿ ಅವರಿಗೆ ಸಹ ಇಲ್ಲ ಸರ್ ಹಿಂಗೆ ಹಿಂಗೆ ಅಂತ ಕ್ಲೀನಾಗಿ ಹೇಳಿ ಎಲ್ಲ ಕ್ಲಿಯರ್ ಮಾಡ್ಕೊಂಡು <laughs> ಬರೋದೆಲ್ಲ.
ಬಟ್ ಏನ್ ಗೊತ್ತಾ ಭವಿಷ್ಯ ಅವರೇ, ಇದನ್ನ ಹೊರತುಪಡಿಸಿ ನೋಡೋದಾದ್ರೆ ಒಬ್ರಾದ್ರೆ ಓಕೆ, ತುಂಬಾ ಜನ ನೀವಿರ್ಬೇಕಾದ್ರೆ ನಿಮ್ ಜೋಡಿಯಾಗಿ ತನು ಅವ್ರು ಕೂಡ ಇದ್ರು, ಅವರು ಕೂಡ ಆಚೆ ಬಂದಿರುವಂತದ್ದು. ತುಂಬಾ ಜನ ಹೀಗೆ ಆಗ್ತಾ ಹೋದಾಗ ಏನೋ ಒಂದ್ ಕಡೆ ಓ ಅಲ್ಲೇನೋ ಆಗ್ತಾ ಇದೆ ಅನ್ನುವಂಥದ್ದು ಕೂಡ ಒಂದಷ್ಟು ಜನಕ್ಕೆ ಮೈಂಡ್ ಸೆಟ್ಟಿಗೆ ಬರುತ್ತೆ. ಸೊ ಏನ್ ಆಗ್ತಿದೆ
ಸಿ, ಇವಾಗ ನಾನು ಏನು ಹೇಳೋದ್ ಬೇಡ, ಎಲ್ಲ ನಿಮ್ಗೇ ಗೊತ್ತು. ಕೆಲವೊಂದು ವಿಚಾರಗಳನ್ನ ನಾನ್ ನನಗೂ ಗೊತ್ತಿಲ್ಲದೆ ಇರೋದು ನಿಮ್ ಮೀಡಿಯಾಗಳು ನೋಡಿನೇ ನಾನು ತಿಳ್ಕೊಂಡಿದ್ದೀನಿ. ಓ ಹಿಂಗಿದ್ಯಾ, ಓ ಇಷ್ಟು ಕೊಡ್ಬೇಕಾ, ಇಷ್ಟು ತಗೊಂಡಿದಾರ ಅಂತ ನಾನೇ ನೋಡಿದೀನಿ, ಮೀಡಿಯಾಗಳಲ್ಲೇ ನೋಡಿ ತಿಳ್ಕೊಂಡಿದೀವಿ. ಸೊ ಹಂಗಾಗಿ ನನಗ್ ನಾನ್ ಕೇಳೋದಕ್ಕಿಂತ ನಾನು ಹೇಳೋದಕ್ಕಿಂತ ನೀವೇ ನನ್ಗೆ ಹೇಳ್ಬಿಟ್ರೆ ಬೆಸ್ಟ್. ಯಾಕೆ ಯಾಕೆ ಯಾರ್ಯಾರು ಯಾಕೆ ಯಾಕೆ ಚೇಂಜ್ ಆದ್ರು ಅಂತ ನಿಮ್ಗೆ ಗೊತ್ತಿರುತ್ತೆ. ಸೊ ಈಗ ಸಿ ಒಬ್ಬೊಬ್ರಿಗೆ ಅವ್ರವ್ರದ್ದೇ ಆದ ಪರ್ಸನಲ್ ರೀಸನ್ ಇರುತ್ತೆ. ಈಗ ನಮ್ಮ ತನು ಕ್ಯಾರೆಕ್ಟರ್ ಚೇಂಜ್, ಅವ್ರು ಸ್ವಲ್ಪ ಹುಷಾರಿರ್ಲಿಲ್ಲ, ಅವ್ರು ಸ್ವಲ್ಪ ರೆಸ್ಟ್ ಮಾಡ್ಲೇಬೇಕಿತ್ತು. ಸೊ ಹಂಗಾಗಿ ಚೇಂಜ್ ಆದ್ರು. ಆ, ನಾನು ಇಲ್ಲಿಗೆ ಬಂದೆ. ಸೊ ಇಲ್ಲಿಗೆ ಬಂದಾದ್ಮೇಲೆ ಆಬ್ವಿಯಸ್ಲಿ ಅಲ್ಲಿ ಹೇಳಿ ಬಂದೆ. ಆ, ಅಶ್ವಥ್ ಸರ್ ನಮ್ಮಪ್ಪ ಕ್ಯಾರೆಕ್ಟರ್ ಮಾಡಿ ನರಸಿಂಹ ಕ್ಯಾರೆಕ್ಟರ್ ಮಾಡ್ತಿದ್ರು, ಅವರಿಗೂ ಬೇರೆ ಏನೋ ರೀಸನ್, ಅವ್ರವ್ರಿಗೆ ಅವ್ರವ್ರದೇ ರೀಸನ್. ಲಕ್ಷ್ಮಿ ಮ್ಯಾಮ್ ಚೇಂಜ್ ಆದ್ರು, ಈಗ ಅಂಜಲಿ ಮ್ಯಾಮ್ ಚೇಂಜ್ ಆಗ್ತಿದ್ದಾರೆ. ಸೊ ಹಂಗಾಗಿ ಅವ್ರವ್ರದ್ದು ಏನೇನೋ ಪರ್ಸನಲ್ ರೀಸನ್ ಅವ್ರಿಗೆ ಇರುತ್ತೆ. ಅದನ್ನ ನಾನು ಹೇಳಿ ಅವ್ರು ಇನ್ನೆಲ್ಲೋ ಅವರು ಹೌದಾ ನನಗೆ ಇದಿತ್ತ ಅಂತ ಅವ್ರು ಅನ್ಕೊಂಡು ಯಾಕೆ ಬೇಕು, ಬಟ್ ಅವ್ರವ್ರದ್ದು ಅವ್ರವ್ರಿಗಿದೆ, ನಮ್ದು ನಮ್ಗಿದೆ. ಸೊ ಅಲ್ಲಿ ತುಂಬಾ ಒಳ್ಳೆ ಸೀರಿಯಲ್ಲು, ಒಳ್ಳೆ ಪಾತ್ರ. ಅದೇ ತರ ಇಲ್ಲಿ ಆ, ಅದಕ್ ಅದಕ್ಕಿಂತ ಜಾಸ್ತಿ ಪರ್ಫಾರ್ಮ್ ಮಾಡಕ್ ಸಿಗುತ್ತೆ ಸ್ಪೇಸು. ಸೊ ಹಂಗಾಗಿ ಇದು ಇನ್ನೂ ತುಂಬಾ ಇಷ್ಟ. ಸೊ ಈಗ ನೀವು ಆ, ಲಕ್ಷ್ಮೀ ನಿವಾಸದಲ್ಲಿ ಏನ್ ವಿಶ್ವನಾಗಿ ಅಷ್ಟು ಸೈಲೆಂಟ್ ಹುಡುಗನಾಗಿ ನೋಡಿದೀರಾ, ಇದನ್ನ ನೋಡಿ ಇದನ್ನು ನೀವು ಇಷ್ಟಪಡ್ತೀರಾ.
ಅಲ್ಲೂ ಚಂದನ ಇಲ್ಲೂ ಚಂದನ, ಏನ್ ಕನೆಕ್ಟ್ ಅಂತ? ಹಣೆ ಬರಹ.
ಏನಿಲ್ಲ, ಹಣೆ ಬರ. ಸಿ ಅದ್ ಅದು ಅವ್ರ ರಿಯಲ್ ನೇಮು, ಇದರಲ್ಲಿ ಕ್ಯಾರೆಕ್ಟರ್. ಓಕೆ, ಏನ್ ಚಂದನ ಒಳ್ಳೆ ಹೆಸರೇ ಅಲ್ಲ. ಅಂದ್ರೆ ಗಂಧದ ಗುಡಿ ಅಂತ ಇದೆಯಲ್ಲ, ಸೊ ಅದನ್ನ ಅದನ್ನ ಚಂದದ ಗುಡಿ ಮಾಡಕ್ಕೆ ಚಂದನ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಹೆಂಗ್ ಬರ್ತಾರೆ ಅನ್ನೋದೇ ಆ ಟ್ವಿಸ್ಟ್.
ಎಲ್ಲ ಹ್ಮ್ ಸರಿ ಮಾಡ್ಬಿಡ್ತೀನಿ ಸರಿ ಮಾಡ್ಬಿಡ್ತೀನಿ, ಯಾವಾಗ ಸರಿ ಮಾಡುವಂತ ಪ್ರಯತ್ನದಲ್ಲಿ ಇದ್ದೀರಾ? ಸರಿ ಮಾಡಿದ್ರ?
ಮಾಡ್ತಾನೇ ಇದೀವಿ ಸರಿ, ಬಿಗಿನಿಂಗ್ ನಾವು ಹುಡ್ದಾಗಿಂದ ಸರಿ ಮಾಡ್ತಾನೇ ಇದೀವಿ, ಅದು ಸರಿ ಆಗ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ, ಗೊತ್ತಿಲ್ಲ, ಚಂದನ ಬಂದ್ಮೇಲೆ ಸರಿ ಮಾಡ್ಬೋದೇನೋ.
ಹ್ಮ್
ನಾವು ಅವ್ರಿಗೆ ಅದನ್ನೇ ಕೇಳ್ಕೊ, ಆದಷ್ಟು ಬೇಗ ಸರಿ ಮಾಡು, ಒಂದೇ ಒಳ್ಳೆ ರೂಮ್ ಮಾಡಿಸ್ಕೊಡಿ, ನಿದ್ದೆ ಮಾಡಂತ.
ಓಕೆ, ಎಂಟು ಗಂಟೆಗೆ ಬರ್ತಿದೆ. ಯಾವ ಸೀರಿಯಲ್ ನ ಹಿಂದಕ್ಕೆ ಹಾಕಿ ಮುಂದಕ್ಕೆ ಬರ್ತಾ ಇದ್ದೀರಾ?
ನಂಗೆ ದಯವಿ ನಿಜವಾಗ್ಲೂ ನನ್ಗೇನು ಗೊತ್ತಿಲ್ಲ, ಅದು ಚಾನೆಲ್ ಅವ್ರ ಡಿಸಿಷನ್ ಅದು.
ಹ್ಮ್
ಸೊ ನಾವು ನೋಡ್ತಾ ಇದೀವಿ ಯಾವಾಗ ಬರುತ್ತೆ ಅಂತ, ಎಂಟ ಎಂಟೂವರೆನ ಒಂಬತ್ತು ಗಂಟೆನ ಅಂತ.
ಹ್ಮ್ ಹ್ಮ್ ಹೌದು.
ಯಾಕಂದ್ರೆ ಇವಾಗ ಬಿಗ್ ಬಾಸ್ ಸೀಸನ್ ಬೇರೆ ಅಲ್ಲ, ಸೊ ಆಬ್ವಿಯಸ್ಲಿ ಜನ ಆ, ಅಂದ್ರೆ ನಮ್ಮ ಕನ್ನಡ ಟೆಲಿವಿಷನ್ ಅಲ್ಲಿ ಅತಿ ದೊಡ್ಡ ಶೋ ಅಂದ್ರೆ ಎಲ್ಲದಕ್ಕಿಂತ ದೊಡ್ಡ ಶೋ ಬಿಗ್ ಬಾಸ್.
ಹ್ಮ್ ಹ್ಮ್
ಅದಂತೂ ಯಾವ್ದೋ ಬೇರೆ ಚಾನಲ್ ಕಂಪೇರ್ ಮಾಡಿದ್ರು ಎಲ್ಲೇ ಮಾಡಿದ್ರು ಅಷ್ಟೇ, ಅದು ಅತಿ ದೊಡ್ಡ ಶೋ ಅಂದ್ರೆ ಬಿಗ್ ಬಾಸ್ ಕನ್ನಡದಲ್ಲಿ ರಿಯಾಲಿಟಿ ಶೋ.
ಹ್ಮ್ ಹೌದು.
ಸೊ ಅದ್ರ ಜೊತೆಗೇನೆ ನಮ್ದು ಬರ್ತಿದೆ ಅಂದಾಗ ನಮ್ಗೆ ಇನ್ನೂ ಖುಷಿ ಆಗುತ್ತೆ. ಸೊ ಹಂಗಾಗಿ ನೀವು ಇಷ್ಟು ಗಂಟೆಗೆ ಹಾಕ್ತೀರಾ ಅಷ್ಟು ಗಂಟೆಗೆ ಹಾಕ್ತೀರಾ ಅದೇನಿಲ್ಲ, ಅವ್ರಿಗೆ ಗೊತ್ತು ಯಾವ ಸ್ಲಾಟಿಗೆ ಹಾಕ್ಬೇಕು ಯಾವ ಟೈಮಿಗೆ ಹಾಕ್ಬೇಕು ಅಂತ.
ಹ್ಮ್ ಹ್ಮ್
ಸೊ ಎಂಟು ಗಂಟೆ ಒಳ್ಳೆ ಸ್ಲಾಟೆ. ಹಂಗಾಗಿ ನನ್ನ ಹುಟ್ಟಿದ ದಿನಾಂಕನೂ ಎಂಟೆ, <laughs> ಸೊ ಅಲ್ಲಿ ಎಂಟು ಎಂಟು ಕನೆಕ್ಟ್ ಆಗ್ತಿದೆ.
ಹ್ಮ್ ಓಕೆ ಓಕೆ.
ಹಂಗಾಗಿ ನೋಡೋಣ.
ಆಕ್ಚುಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದು ಹೋಗ್ತಾ ಇತ್ತು, ವಿಶ್ವ ಅವರು ಬಿಗ್ ಬಾಸ್ ಹೋಗ್ತಾರಂತ. ಆಪರ್ಚುನಿಟಿ ಬಂದಿತ್ತಾ ಅಥವಾ ಬಿಗ್ ಬಾಸ್ ನ ನೋಡ್ತಾರಾ?
ನಾನು ಎಲ್ಲಾ ಸೀಸನು ಬಿಗ್ ಬಾಸ್ ಫಾಲೋ ಮಾಡ್ತೀನಿ. ಅಂದ್ರೆ ನನಗೆ ಈ ಸೀಸನ್ ಅಲ್ಲಿ ಕಾಲ್ ಬಂತು, ಅಷ್ಟರಲ್ಲಿ ಇದು ಶುರು ಆಗಿತ್ತು ಸೀರಿಯಲ್.
ಹ್ಮ್ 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 ಹ್ಮ್
ಸೀರಿಯಲ್ ಶುರು ಆಗಿ ಮತ್ತೆ ಪ್ರೋಮೋ ಎಲ್ಲ ಶೂಟ್ ಆಗಿತ್ತು.
ಹ್ಮ್
ಒಂದು ವಾರ ಮುಂಚೆ ಕಾಲ್ ಮಾಡಿದ್ರೆ ನಾನು <laughs> ಹೋಗ್ಬೋದಿತ್ತು.
ಹ್ಮ್ ಹ್ಮ್
ಸೊ ಆಮೇಲೆ ಹೇಳ್ದೆ, ಇಲ್ಲ ಕಲರ್ಸ್ ಅಲ್ಲೇ ಇದ್ದೀನಿ, ಸೊ ಹಂಗಾಗಿ ಹೇಳ್ದೆ, ಸರಿ ಬೇಡ ಬಿಡು, ಇದನ್ನ ಮುಗಿಸ್ಕೊ, ಇದನ್ನ ಮುಗಿಸ್ಕೊಂಡ್ಮೇಲೆ ಪ್ಲಾನ್ ಮಾಡೋಣ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಆಸೆ ಡೆಫಿನೆಟ್ಲಿ ಆಸೆ ಇರುತ್ತೆ ಮೇಡಮ್, ಯಾರಿಗಿಲ್ಲ ಹೇಳಿ.
ಹ್ಮ್
ಆ ಬಿಗ್ ಬಾಸಿಗೆ ಏನೇನೋ ಅದೇನದು ಸ್ಕಿಪ್ಪಿಂಗ್ ಮಾಡೋದು, ಪಲ್ಟಿ ಸೇವ್ ಮಾಡೋದೆಲ್ಲ ನೋಡ್ತಿದೀವಿ. ಸೊ ಆಸೆ ಇದೆ ನಮಗೂ ಬಿಗ್ ಬಾಸ್ಗೆ ಹೋಗ್ಬೇಕು, ನಾವೇನು ಅಂತ ನಾವು ಪ್ರೂವ್ ಮಾಡ್ಕೊಬೇಕು ಅನ್ನೋದು ನಮಗೂ ಆಸೆ ಇದೆಯಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ನೋಡೋಣ, ಇದನ್ನ ಮುಗಿಸ್ಕೊಂಡು ಡೆಫಿನೆಟ್ಲಿ ಅವಾಗ ಕರೆದ್ರೆ ಹೋಗ್ತೀವಿ. ಬಟ್ ಫಸ್ಟ್ ಟೈಮ್ ಈ ಸೀಸನ್ ಅಲ್ಲೇ ನನ್ ಕಾಲ್ ಬಂದಿತ್ತು.
ಗ್ರೇಟ್ ಸರ್. ಇವಾಗ ಮನೆಗೊಂದು ಹೆಣ್ ಬಂತು ಅಂದ್ರೆ ಅಣ್ಣಂದ್ರ ಒಡನಾಟದಲ್ಲಿ ಬಿರುಕ್ ಬಿಡುತ್ತೆ ಅಂತ, ಮುಂದಕ್ಕೆ ಏನಾದ್ರೂ ಹಂಗಾಗುತ್ತಾ, ಬಿರುಕ್ ಬಿಡುತ್ತಾ ಅಥವಾ ಏನು ಅನ್ನೋ?
ಇಲ್ಲಿ ಬೇಜಾನ್ ಬಿರ್ಕ್ ಬಿಟ್ಬಿಟ್ಟಿದೆ, ಅದನ್ ಬಂದು ಬಂದ್ ಪ್ಲಾ ಪ್ಲಾಸ್ಟಿಂಗ್ ಮಾಡಿ ಸರಿ ಮಾಡಕ್ ಕರಿತಾ ಇದೀವಿ ನಾವು.
ಆಲ್ರೆಡಿ ಓ, ನಿಮ್ ನಿಮ್ ಮಧ್ಯನೇ ಬಿರುಕ್ ಬಿಟ್ಬಿಟ್ಟಿದೆ.
ಹೌದು, ಅಂದ್ರೆ ಬಿರ್ಕಂದ್ರೆ ಇದೇ ಕೋಪ ಜಗಳ ಎಲ್ಲ ಇದೆಯಲ್ಲ, ಸೊ ಆ ಒಂದ್ ಸಣ್ಣ ಪುಟ್ಟ ಗ್ಯಾಪ್ಗಳನ್ನ ಮುಚ್ಚಕ್ಕೆ ಬೇಕು ಹುಡುಗಿ ಇವಾಗ.
ಹ್ಮ್ ಹ್ಮ್ ಹ್ಮ್
ಸೊ ಹಂಗಾಗಿ
ಬಟ್ ಪ್ರೋಮೋ ನೋಡಿದಾಗ ಅವರೇ ಇನ್ನೂ ದೂರ ಬಿರುಕ್ ಬಿಡಿಸೋ ತರ ಕಾಣಿಸ್ತಿದ್ದಾರೆ.
ನೋಡಿ ನೋಡಿ ನನಗೇನ್ ಹಂಗ್ ಕಾಣಿಸ್ತಿಲ್ಲ, ಹುಡುಗಿ ಸೈಲೆಂಟ್ ಹುಡುಗಿ ಅಂತ ಅನ್ಸ್ತಾಳೆ.
ಹ್ಮ್ ಹ್ಮ್
ಇಲ್ಲ, ಆ ತರದ್ದೆಲ್ಲ ಪಾತ್ರ ಏನಿಲ್ಲ. ಗೊತ್ತಿಲ್ಲ ಇವಾಗ ಯಾವ ಟೈಮಲ್ಲಿ ಹೆಂಗ್ ಚೇಂಜ್ ಮಾಡ್ಕೊಂಡು ಏನ್ ಮಾಡ್ತೀವಿ ಅಂತ ನಮ್ಗೆ ಗೊತ್ತಾಗಲ್ಲ. ಎಲ್ಲ ಚಾನಲ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹ್ಮ್ ಹ್ಮ್
ನಮ್ಗೆ ಏನಂದ್ರೆ ಆ ಪಾತ್ರ ಹೆಂಗೆ ತಗೊಂಡೋಗ್ಬೇಕು ಅನ್ನೋದು ಮಾತ್ರ ಕೊಟ್ಟಿರ್ತಾರೆ.
ಹ್ಮ್
ಅವ್ನ್ ಜಗಳ ಮಾಡ್ಕೊಂಡು ಜೋರ್ ಜೋರಾಗಿ ಮಾತಾಡ್ಬೇಕು ಅಂದ್ರೆ ಆ ಪಾತ್ರನ ಬಿಟ್ಟು ಮಾಡಕ್ಕಾಗಲ್ಲ, ಆ ಪಾತ್ರದ ಮುಖಾಂತರ ಜಗಳ ಆಡ್ಬೇಕು.
ಹ್ಮ್
ಅವ್ನ್ ಸಾಫ್ಟ್ ಆಗಿರ್ತಾನೆ ಅಂದ್ರೂ ಅಷ್ಟು ತೀರಾ ಸಾಫ್ಟ್ ಆಗಿ ಆಗಲ್ಲ, ಆ ಪಾತ್ರದ ಜೊತೆನೆ ಸಾಫ್ಟ್ ಆಗಿರ್ಬೇಕು. ಸೊ ಹಂಗಾಗಿ ನೋಡೋಣ, ಗೊತ್ತಿಲ್ಲ.
ಹ್ಮ್
ಅವ್ರ ಬಿರ್ಕೆಲ್ಲ ಬೀಳ್ಸೋ ತರ, ಏನೋ ಬಿರ್ಕ್ ಬೀಳ್ಸೋ ತರ ಎಲ್ಲ ಹುಡುಗಿ ಕಾಣಿಸಲ್ಲ, ಬಿರ್ಕ್ ಮುಚ್ಚೋ ತರ ಕಾಣಿಸ್ತಾರೆ.
ಹ್ಮ್ ಮುಚ್ಚೋ ತರ ಕಾಣಿಸ್ತಾರೆ.
ನೋಡುವ.
ಓಕೆ, ಕೊನೆಯದಾಗಿ ಜೀ ಕನ್ನಡ ಇಂದ ಕಲರ್ಸ್ ಕನ್ನಡಕ್ಕೆ ಬಂದಿದ್ದೀರಾ, ಹೇಗ್ ಅನಿಸ್ತಾ ಇದೆ ಅನ್ನೋದು?
ನನಗೆ ಪರ್ಸ್ನಲಿ ಹೇಳ್ಬೇಕಂದ್ರೆ ಕೆಲಸ ಕೆಲಸನೇ.
ಹ್ಮ್ ಹ್ಮ್.
ನಾನು ಝೀ ಅಲ್ಲಿ ಮಾಡಿದ್ರು, ಉದಯದಲ್ಲಿ ಮಾಡಿದ್ರು, ಚಂದನದಲ್ಲಿ ಮಾಡಿದ್ರು, ಕಲರ್ಸಲ್ಲಿ ಮಾಡಿದ್ರು, ಕೆಲಸ ಅದೇ ಕೆಲಸ ಮಾಡೋದು.
ಹ್ಮ್.
ನಾನು ಅಲ್ಲಿ ಮಾಡ್ತಿದ್ದೀನಿ ಅಂದ್ಬಿಟ್ಟು ಏನೋ ಬೇರೆ ಥರ ಮಾಡೋಕ್ಕಾಗಲ್ಲ.
ಹ್ಮ್. ಹ್ಮ್.
ಅಲ್ಲೂ ಆ್ಯಕ್ಟಿಂಗೇ ಮಾಡೋದು, ಇಲ್ಲೂ ಆ್ಯಕ್ಟಿಂಗೇ ಮಾಡೋದು.
ಹ್ಮ್.
ಸೊ ಹಾಗಾಗಿ ನನಗೆ ಯಾವುದು ಡಿಫ್ರೆನ್ಸ್ ಅಂತ ಅನಿಸ್ತಿಲ್ಲ. ಪಾತ್ರ ಡಿಫ್ರೆನ್ಸ್ ಇದೆ, ಭವಿಷ್ಗೆ ಯಾವುದೇ ಡಿಫ್ರೆನ್ಸ್ ಇಲ್ಲ.
ಹ್ಮ್. ಹ್ಮ್.
ಪಾತ್ರ ಡಿಫ್ರೆಂಟ್ ಇದೆ, ಕ್ಯಾರೆಕ್ಟರ್ ಡಿಫ್ರೆಂಟ್ ಇದೆ, ಆ್ಯಂಡ್ ಆಮೇಲೆ ಆ, ಬ- ಮಾತಾಡೋ ಶೈಲಿ ಡಿಫ್ರೆಂಟ್ ಇದೆ, ಕೊಡೋ ಎಕ್ಸ್ಪ್ರೆಷನ್ ಡಿಫ್ರೆಂಟ್ ಇದೆ.
ಹ್ಮ್.
ಅದು ಬಿಟ್ಟೆ ಭವಿಷ್ಗೆ.